ಸೋತ ನಂತರ ನಾಯಕ ಶ್ರೇಯಸ್ ಅಯ್ಯರ್ ಹೇಳಿದ್ದೇನು? ಪಂಜಾಬ್ ತಂಡ RCB ವಿರುದ್ಧ ಮುಗ್ಗರಿಸಿ ಬಿದ್ದಿದೆ. RCB super ಆಗಿ ಬೌಲಿಂಗ್ ಮಾಡಿದೆ. ಶ್ರೇಯಸ್ ಅಯ್ಯರ್ ಈ ಕಾರಣಕ್ಕಾಗಿ ನಾವು ಸೋತ್ವಿ ಅಂತ ಕೋಪದಲ್ಲಿ ದೊಡ್ಡ ಮಾತನ್ನು ಹೇಳಿದ್ದಾರೆ. ಶ್ರೇಯಸ್ ಅಯ್ಯರ್ ಹೇಳಿದ್ದೇನು ಗೊತ್ತಾ? ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಶೇರ್ ಮಾಡಿ, RCB ಅಭಿಮಾನಿ ಆದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೇಯಸ್ ಅಯ್ಯರ್ ಹೇಳಿದ್ದೇನಪ್ಪ ಅಂದರೆ, RCB ತಂಡ ಬಲಿಷ್ಠ ತಂಡ. ನಾವು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೆದ್ವಿ, ಇಲ್ಲಿ ಬಂದು ಸೋತೋದ್ವಿ. ನಮ್ಮ ಬ್ಯಾಟಿಂಗ್ ವೀಕ್ ಆಗಿತ್ತು, ಬೌಲಿಂಗು ಕೂಡ ವೀಕ್ ಆಗಿತ್ತು. ವಿರಾಟ್ ಕೊಹ್ಲಿ, ದೇವದತ್ ಪಡಿಕ್ಕಲ್ ಈ ವಿಕೆಟಲ್ಲಿ ಹೆಂಗೆ ಬ್ಯಾಟಿಂಗ್ ಆಡಬೇಕು ಅಂತ ತೋರಿಸ್ಕೊಟ್ರು. ನಮ್ಮ ಕೈಯಲ್ಲಿಂದ ಆಗಿಲ್ಲ, ಅದಕ್ಕೆ ನಾವು ಸೋತ್ವಿ. ನಮ್ಮ ಬೌಲಿಂಗು ಕೂಡ ವೀಕ್ ಇದೆ. ವಿರಾಟ್ ಕೊಹ್ಲಿ ಅವರು ಗೆದ್ದ ನಂತರ ನಮಗೆ ಸ್ವಲ್ಪ ಬೇಜಾರು ಕೂಡ ಮಾಡಿದ್ರು, ತುಂಬಾ ಉರ್ಸಿದ್ರು ಅಂತ ಶ್ರೇಯಸ್ ಅಯ್ಯರ್ ಹೇಳಿದ್ದಾರೆ. ಹಾಗೆಯೇ ವಿರಾಟ್ ಕೊಹ್ಲಿ ಮೇಲೆ ಒಂದು ಸ್ವಲ್ಪ ಕೋಪ ಕೂಡ ಮಾಡ್ಕೊಂಡಿದ್ದಾರೆ. ನಿಮಗೆ ಗೊತ್ತು ಏನಾಯಿತು, ಮ್ಯಾಚ್ ಗೆದ್ದ ನಂತರ ವಿರಾಟ್ ಕೊಹ್ಲಿ ಉರ್ಸಿದೆ ಬಿಡೋದಿಲ್ಲ. ಶ್ರೇಯಸ್ ಅಯ್ಯರ್ಗೂ ಕೂಡ ಉರ್ಸಿದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ. ವಿರಾಟ್ ಕೊಹ್ಲಿ, ದೇವದತ್ ಪಡಿಕ್ಕಲ್ ಆರ್ಭಟಕ್ಕೆ ನಮ್ಮ RCB ತಂಡ ಗೆದ್ದಿದೆ. ರಿವೆಂಜ್ ಕಂಪ್ಲೀಟ್ ಆಗಿದೆ ಗುರು. ಹೋಮಲ್ಲಿ ಬಂದು ಸೋಲ್ತೀವಿ, ಅಲ್ಲೋಗಿ ಗೆಲ್ತೀವಿ. RCB ತಂಡ ಎಡವಟ್ಟಾಗಿದೆ, ಆದರೆ ಹೋಮಲ್ಲಿ ಟಾಸ್ ಗೆದ್ದು ಚೇಸಿಂಗ್ ಮಾಡಿದ್ರೆ ನಾವು ಕೂಡ ಗೆಲ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.